Hi friends, welcome to my channel. ಇವತ್ತಿನ ರೆಸಿಪಿ ಫ್ಲಾಕ್ಸೀಡ್ ಚಟ್ನಿ ಪುಡಿ. ಇದಕ್ಕೆ ಬೇಕಾಗಿರುವ ಪದಾರ್ಥಗಳು flaxseeds two hundred gram, two spoons jeera, ಒಂದು ಐದರಿಂದ ಆರು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಏಳರಿಂದ ಎಂಟು ಒಣಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀವು ಹುಣಸೆ ಹುಣಸೆ ಹಣ್ಣು, ಕಪ್ಪು ಕೊಬ್ಬರಿ. ಇದು ಯಾವ ರೀತಿ ನೋಡೋಣ ಬನ್ನಿ. ಒಂದು ಬಾಣಲೆ ಇಟ್ಕೊಂಡು ಒಂದೊಂದಾಗಿ ರೋಸ್ಟ್ ಮಾಡೋಣ. ಮೊದಲಿಗೆ ಜೀರಿಗೆ ಸ್ವಲ್ಪ ರೋಸ್ಟ್ ಆದಮೇಲೆ ಒಂದೆರಡು three seconds three four seconds ಅಗಸೆ ಬೀಜ, ಫ್ಲಾಕ್ಸ್ ಸೀಡ್ಸ್, ಕರಿಬೇವು. ಯಾಕಂದ್ರೆ ಇದ್ರ ಜೊತೆನೆ ಹಾಕೊಂಡ್ಬಿಟ್ಟೆ ಕರಿಬೇವುನು ಚೆನ್ನಾಗಿ ಫ್ರೈ ಇದು ರೋಸ್ಟ್ ಮಾಡೋದ್ರಿಂದ ಅದ್ರ ತೇವಾಂಶ ಡ್ರೈ ಆಗುತ್ತೆ. ಅದಕ್ಕೋಸ್ಕರ ಇದ್ರ ಜೊತೆನೆ ಹಾಕೋತಾ ಇದ್ದೀನಿ. ಹತ್ತು ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಈಗ ಕರಿಬೇವೆಲ್ಲ ನೋಡಿ ಸೇಮ್ ಡ್ರೈ ಆಗೋಯ್ತು. ಆದ್ರಿಂದ ಇದರೊಳಗಡೆನೆ ಹಾಕಿದ್ರೆ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಮತ್ತೆ ಫ್ಲಾಕ್ಸ್ ಸೀಡ್ಸು ತುಂಬಾ ಹೆಲ್ತಿ, ಹೇರ್ ಗ್ರೋತ್ಗೆ ತುಂಬಾ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ರು, ಆಮೇಲೆ ಇದು ಕರಿಬೇವು ಹಾಕಿರೋದ್ರಿಂದ ಅದನ್ನು ಹೇರ್ ಗ್ರೋತ್ಗೆ ತುಂಬಾ ಒಳ್ಳೇದು ಮತ್ತು ನಮ್ಮ ಹೆಲ್ತ್ಗೂ ಒಳ್ಳೇದು. ಅದಕ್ಕೋಸ್ಕರ ಈ ಚಟ್ನಿ ಪುಡಿ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ತರ ಫ್ರೈ ಆಗಿದೆ. ಇದನ್ನು ಒಂದು ಸಪ್ರೇಟ್ ಪ್ಲೇಟ್ಗೆ ಹಾಕೊಳ್ಳೋಣ. ಇದು ತಣ್ಣಗಾಗಕ್ಕೆ ಬಿಡೋಣ. ಅದೇ ಬಾಣಲೆಗೆ ಮೆಣಸಿನ್ಕಾಯಿ ಹಾಕೊಳ್ಳೋಣ. ಮೆಣಸಿನ್ಕಾಯಿ ಹಾಕೊಂಡು ಇದನ್ನು ಚೆನ್ನಾಗಿ ಹುರಿದು ಪ್ಲೇಟ್ಗೆ ಇಟ್ಕೊಳ್ಳೋಣ. ಮೆಣಸಿನ್ಕಾಯನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಸಪ್ರೇಟ್ ಸಪ್ರೇಟ್ ರೋಸ್ಟ್ ಮಾಡ್ಕೊಂಡ್ರೆ ಚೆನ್ನಾಗಿ ರೋಸ್ಟ್ ಆಗುತ್ತೆ, ಮತ್ತೆ ಪೌಡರು ಟೇಸ್ಟ್ ಪುಡಿ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇಲ್ಲ ಅಂದ್ರೆ ಒಂದೊಂದು ಹಸಿ ಹಸಿ ಆ ಥರ ಇರುತ್ತೆ. ಅದಕ್ಕೋಸ್ಕರ ಸಪ್ರೇಟ್ ಸಪ್ರೇಟ್ ರೋಸ್ಟ್ ಮಾಡ್ತೀನಿ. ಮೆಣಸಿನ್ಕಾಯಿ ಚೆನ್ನಾಗಿ ರೋಸ್ಟ್ ಆಗಿದೆ. ಇದೇ ಪ್ಲೇಟ್ಗೆ ಹಾಕೊಳ್ಳೋಣ. ಕೊಬ್ಬರಿ, ಯಾಕಂದ್ರೆ ಕೊಬ್ಬರಿಯಲ್ಲಿ ಅದು ತೇವಾಂಶ ಇರುತ್ತೆ, ಅದಕ್ಕೋಸ್ಕರ ಅದನ್ನ ಒಂದು ಎರಡು ನಿಮಿಷ ಎರಡು ನಿಮಿಷ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಟೇಸ್ಟು ಚೆನ್ನಾಗಿ ಬರುತ್ತೆ. ಆದ್ರಿಂದ ನೋಡಿ, ಕೊಬ್ಬರಿ ಹಾಕೋದ್ರಿಂದ ಇದರಲ್ಲಿ ಐರನ್ ಕಂಟೆಂಟ್ ಇರುತ್ತೆ. ಇದು ತುಂಬಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಕೊಬ್ಬರಿನೂ ಫ್ರೈ ಆಯಿತು. ಇದನ್ನು ಅದೇ ಪ್ಲೇಟ್ಗೆ ಹಣ್ಣು ಫ್ರೈ ಮಾಡಬೇಕು. ಅದು ಫ್ರೈ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಇದೇ ಬಿಸಿ ಇರುತ್ತಲ್ಲ ಅದೇ ಬಾಣಲೆಗೆ ಹಾಕಿ ಬಿಟ್ಬಿಟ್ರೆ ಅದು ಡ್ರೈ ಆಗುತ್ತೆ. ಆಮೇಲೆ ಅದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಹಿಂಗೆ ರೋಸ್ಟ್ ಆಗುತ್ತೆ, ಡ್ರೈ ಆಗೋಗುತ್ತೆ ಹಿಂಗೆ. ಆಮೇಲೆ ಅದ್ರ ಜೊತೆ ಅದೇ ಪ್ಲೇಟ್ಗೆ ಹಾಕೊಂಡು ತಣ್ಣಗಾದ್ಮೇಲೆ ಫ್ರೆಂಡ್ಸ್, ಇದು ನೋಡಿ ಚೆನ್ನಾಗಿ ಆ ಬಿಸಿಗೆ ಹಾಕಿದ್ವಲ್ಲ, ಆ ಬಿಸಿಯಲ್ಲೇನೆ ಚೆನ್ನಾಗಿ ಒಣಕೊಂಡಿದೆ. ಇದನ್ನು ಅದಕ್ಕೆ ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಎಲ್ಲಾನು ಎಲ್ಲ ತಣ್ಣಗಾಗಿದೆ. ರುಚಿಗೆ ತಕ್ಕಷ್ಟು ಉಪ್ಪು, ಮಿಕ್ಸಿಗೆ ಹಾಕೋಣ. ನೋಡಿ ಫ್ರೆಂಡ್ಸ್, ಈ ಥರ ಪುಡಿ ಹಾಕಬೇಕು. ಇದನ್ನು ಒಂದು ಬೌಲ್ಗೆ ತಗೋ ಬೌಲ್ಗೆ ಹಾಕೋಣ. ಅನ್ನದ ಜೊತೆ ಮೊಸರು ಹಾಕ್ಕೊಂಡು ಈ ಚಟ್ನಿ ಪುಡಿ ಹಾಕೊಂಡು ತಿಂದರೆ ತುಂಬ ಟೇಸ್ಟಿ, ತುಂಬ ಹೆಲ್ತಿ. ನೀವು ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಹೆಂಗಿದೆಯೋ ಕಾಮೆಂಟ್ ಮಾಡಿ. Thank you.